ಹಣ್ಣು.
ಅವರೇ ನಿನ್ನ ಅಲ್ಲೇ ಇರೋದು ಅಂತ.
ಚಕ್ಕೊತ್ತ ಚಕ್ಕೊತ್ತ ಬಂದಳಪ್ಪ ಸಿಂಗಾರಿ, ಬಳಕುತ್ತ ತಳಕೊತ್ತ.
ನೀರುಳ್ಳಿ ಮಾರಕ್ಕಂತ ಅಲ್ಲಿ ಅಲ್ಲೇ ಆತಂತ.
ಚಕ್ಕೊತ್ತ ಹಣ್ಣು ಕಣ, ಈರುಳ್ಳಿ ಅಲ್ಲ. ಮೊದಲು ಈರುಳ್ಳಿ ಮಾತಾಡ್ತಾನೆ. ಆಹಾ,
ಹ್ಞೂ.
ಚೆನ್ನಾಗಿದೆ. ಇಲ್ಲಿ ಕೀಳ್ಬೇಕಾದ್ರೆ ಸ್ವಲ್ಪ ಸಿಪ್ಪೆ ಹೊಡ್ತಾ ಬಿದ್ದಿದೆಯಲ್ಲ, ಅದು ಸ್ವಲ್ಪ ಅದೇನಾಗಲ್ಲ.
ಹ್ಞೂ, ಅದೇ ಊಟ. ಏನ್ ಮತ್ತೆ ಯಾವಾಗ ಬರ್ತೀನಿ?
ಮೇಡಮ್ ಇದ್ದಿದ್ರೆ ಅವರಿಗೂ ಕೊಡ್ಬೋದಿತ್ತಲ್ರಿ. ನೋಡು, ಮೇಡಮ್ ಅಂತ ತಕ್ಷಣ ಸ್ಮೈಲ್ ಕೊಡ್ತೀರಲ್ರಿ.
ನೀವು ಇನ್ನೊಂದು ಇಟ್ಬಿಟ್ಟಿರ ಮೇಡಮ್. ಹಾಂ.
ಇನ್ನೊಂದು ಅಲ್ಲ, ಒಂದು ವಾರ ಇಟ್ಕೊಂಡು 15
ಮೇಡಮ್ ಅಂತ ತಕ್ಷಣ ಸ್ಮೈಲ್ ಕೊಡ್ತೀರಾ?
ಅವ್ರೀ ಮೇಡಮ್ಗೆ ಇನ್ನೊಂದು.
ಇಟ್ಕೊಂಡು 15.
ನಿಮ್ ಕಾಲದ ಹೀರೋಯಿನ್ ಯಾರು ಅಂತ ಕೇಳ್ರಿ.
ಹಾಂ, ನಿಮ್ಮ ಕಾಲದ್ದು ಫೇವ್ರೇಟ್ ಹೀರೋಯಿನ್ ಯಾರು ಹೇಳ್ರಿ.
ಕರೆಕ್ಟಾಗಿ ಹೇಳಬೇಕು.
ಇಲ್ಲ, ಹೇಳ್ರಿ ನಿಮ್ಮ.
ಒಳ್ಳೆ ಸರಿ
ಜಯಪ್ರದಾನ,
ಅಲ್ಲ, ಈ ಕಳೆ
ನಾನೇನ್ ತಪ್ಪು ಮಾತಾಡ್ದೆ?
ಮಂಜುಳನ,
ಕೀಳೋರು ಕಳೆ ಕೀಳತಕ್ಕ ಅವ್ರು ಹೋಗ್ತಿಲ್ಲ
ಯಾರು ಹೇಳ್ರಿ? ನಾವೇನು ಅವ್ರನ್ನೇ ನಮ್ಮ ಫೇವ್ರೇಟ್ ಮಾಡ್ಕೊಳಲ್ಲ.
ಒಂಚೂರು ಅಲ್ಲಿ ಇದು ಮಾಡಿದ್ರೆ ಅವ್ರಿಗೆ ಸಾಕ ಊಟ.
ನೋಡ್, ನಮ್ಗೆಲ್ಲ ರಚಿತಾ ರಾಮ್ ಇದ್ದಾಳೆ, ರಮ್ಯಾ ಇದ್ದಾಳೆ, ಲೈಲಾ ಇದ್ದಾಳೆ.
ಅಲ್ಲ, ನಿಮ್ಮ ಫೇವ್ರೇಟ್ ಮಾಡ್ಕೊಂಡು ನೀವು
ಅಲ್ಲ, ನಾವೇನು ಫೇವ್ರೇಟ್ ಮಾಡ್ಕೊಳಲ್ಲ ಅಂತ ಹೇಳಿದ್ದು,
ಹಂಗಲ್ಲ.
ಅಲ್ಲೇ ಏನು
ನಾವೇ ಮದುವೆ ಹೊಡ್ಕತೀವದ್ವಾ.
ಅಲ್ಲ, ನಿಮ್ಮ ಫೇವ್ರೇಟ್ ಮಾಡ್ಕೊಳಕ್ಕೆ ಅವ್ರೇನ ಫಿಗರ್ಗಳ?
ಏನು
ನೋಡ್ರಿ, ಫೇವ್ರೇಟ್ ಅಂದ್ರೆ ಬರೀ ಫಿಗರ್ ಆಗ್ಬೇಕಂತ ಇಲ್ಲ, ಆಕ್ಟಿಂಗ್ ಬಂದ್ರು ಸಾಕು
ಹಾಂ. ಹ್ಞೂ.
ನಮಗೆ. ಒನ್ಸ್ ಅಪಾನ್ ಅ ಟೈಮ್ ಉಮಾಶ್ರೀನು ಫೇವ್ರೇಟು ಆ್ಯಕ್ಟಿಂಗಲ್ಲಿ.
ಹಾಂ.
ಆ್ಯಕ್ಟಿಂಗೇ ಬೇರೆ, ಅದೇ ಬೇರೆ ಕಣ್ರಿ.
ಅವಳು ಶುಚಿ ಹಂಗ ಓದಕ್ ಹೋಗಿದ್ದಾಳೆ ಅಂತ ಆಮೇಲೆ ಇದು ಮಾಡಲ್ಲ.
ಹೇಳ್ರಿ, ಯಾರು ನಿಮಗೆ ಫೇವ್ರೇಟ್ ಹೀರೋಯಿನ್? ಸೊ ನೀವು ಇಷ್ಟಕ್ಕ ನಾಚ್ಕೊಂತಿದ್ದೀರಾ ಅಂದರೆ
ನಾವು ಈಗ ನಮ್ಮದು ಯಾವುದೋ ಇದರಲ್ಲಿ ಇದೀವಿ, ಪ್ರಮಾಣ ಮಾಡ್ಕೊಂಡು ನೀವು ಕೆಲಸ ಮಾಡಿ.
ಅಲ್ಲ ಹೇಳ್ರಿ.
ನಿಮ್ಮ ಕೆಲಸ ನೀವು ಮಾಡಿ.
ನೋಡ್ರಿ, ಈಗ ನಿಮ್ಮ ಕೆಲಸ ನೀವು ಮಾಡ್ಕೊಳ ಅಂತ ಹೇಳಿದ್ರಲ್ಲ, ಆ ವರ್ಡಲ್ಲೇ ನೀವು ಹೀರೋಯಿನ್ ಕಣಪ್ಪ ಅಂತ ಹೇಳಿದ್ರು ಮುಗ್ದೋಗೋದು.
ಊರಾಗ ಇರೋರು ನಾನು ಅಲ್ಲೇ ಹೋಗಿ ಇರುತ್ತೆ, ಮನೆಗೆ ಒಂಚೂರು ಹೆಲ್ಪ್ ಆಗುತ್ತೆ ಅಂತ ನಾನು
ಹಾಂ,
ಯಾವ್ದೋ ಒಂದ್ ಯಾವ್ದೋ ಹೇಳ್ದೆ ಅತ್ತಾಗ ಹೋಗಿ ಅದಕ್ಕೆ ಹೇಗೆ?
ಹೋಗಿಲ್ಲ.
ನಿನ್ನೆ ಬೇರೆ ಹೂವ ರೋಜಾ ಹೂವ ಅದ ಯಾವ್ದು ಹಾಕಿದ್ದು, ಯಾವ್ದೋ ಸಾಂಗ್ ಹಾಕಿದ್ರಲ್ಲ, ಯಾರೇ ನೀನು ರೋಜಾ ಹೂವೆ?
ಹೂವನ ಅದೇ
ಯಾವುದೋ ಗುಂಗಲ್ಲಿದ್ವಿ, ಹಾಕ್ಬಿಟ್ರು ನೋಡಪ್ಪ ಸಾಂಗ್ ಅದು.
ನಾನು ಜಾಸ್ತಿ ಇದ್ರು
ಯಾಕೆ ಇದು ದೇವಸ್ಥಾನ ಎಲ್ಲೋ ಬಂದಿದೆ, ಯಾವ ಎಕ್ಕಡಿಂದ ಬರ್ತಾ ಇದೆ, ಯಾವ ವಾಸನೆ?
ಜಾಸ್ತಿ ಪೂರ್ತಿ ಇದ್ರು ಅಲ್ಲಿ ಅಲ್ಲೇ ಅವರೇ ಮಾಡ್ತಿದ್ರು.
ಇಂದ್ರಜಿತ್, ಓ ಅಂಬಿಕಾ ಹಂಗಾರೆ ಫೇವ್ರೇಟ್ ಹೀರೋಯಿನ್.
ಹ್ಞೂ, ಈಗ ಮತ್ತು ಇದನ್ನ ಬದುಕು ಮಾಡೋ ಟೈಮಲ್ಲಿ ಒಂಚೂರು ಬೇಗ ಅವ್ನು ಇರ್ಲಿ ಅಂತ.
ಇಂದ್ರಜಿತ್ ಅಲ್ಲ, ಅಂಬಿಕಾನ?
ಮತ್ತೆ ಮತ್ತೆ ಯಾರು ಹೇಳ್ರಿ? ನನಗೆ ಗೊತ್ತಿಲ್ಲ ಈಗ, ನನಗೆ ಗೊತ್ತಿಲ್ಲ, ನಾನು ಒಪ್ಕೊಂಡೆ.
ಚಕ್ರವ್ಯೂಹದಲ್ಲಿ ಅಂಬಿಕಾ.
ಹಾ.
ಇಂದ್ರಜಿತ್ ದೀಪಿಕಾ.
ದೀಪಿಕಾ. ಏನ್ರಿ ಇಷ್ಟಕ್ಕೊಂದು ಐಕ್ಯ ಇದೆ ನಿಮ್ದು? ಅಬ್ಬಾ ಅಬ್ಬಾ ಅಬ್ಬಾ, ಎಷ್ಟೇ ಆಗ್ಲಿ.
ಅಯ್ಯೋ, ನಾವು ಪಿಕ್ಚರ್ಗಳಲ್ಲಿ ಯಾರು ಬೇಕಾದ್ರೆ ಅವ್ರ ಹೆಸರು ಹೇಳ್ತೀವಿ.
ನಾನು
ಹೌದಾ?
ಹೋಯ್ತು ಬಿಡು.
ಅಯ್ಯೋ, ನಾವು
ನೀನ್ ಬಂದಿದ್ದು
ಮೊದಲು ಮೊದಲು ಅಂತೆಲ್ಲ ಡೆಬಿಟ್ ಆಗೋಯ್ತು.
ಹಾ, ಯಾಕೆ?
ಫಿಲಮ್ ಹೆಸರು ಹೇಳೋದಲ್ಲ, ಹಳೆ ಹೆಸರು, ಹಳೆ ವಿಡಿಯೋಸ್ ರಾಜ್ಕುಮಾರ್ದು.
ನಾಳೆ
ಹಾ.
ಮೂವೀಸ್ ರಾಜ್ಕುಮಾರ್ ಯಾರು ಹೇಳ್ತಾರೆ ನೋಡೋಣ, ನಾನು ನೆನ್ಸ್ಕೊಂಡು ನೆನ್ಸ್ಕೊಂಡೆ.
ಅದಕ್ಕೇನೆ ಅದಕ್ಕೇನೆ ಸುಮ್ಮನೆ ನೀನ್ ತರಗತಿ ಇದ್ದಂಗೆ ನಾನು ಪಿಕ್ಚರ್ ಹೇಳಿದ್ರೆ ಸರಿ ಹೋಗಲ್ಲ.
ಹ್ಞೂ, ಒಬ್ಬ ಅಂತ ಆಗ್ಬೇಕಣ್ರಿ ಇದ್ರಲ್ಲಿ, ರೂಮಲ್ಲಿ. ಹಿಡೀರಿ, ಪ್ಲೇಟ್ನೇ ಹಿಡ್ಕೊಂಬಿಡಿ, ಯಾಕಂದ್ರೆ ಸೋರುತ್ತೆ ಬೆಡ್ ಮೇಲೆ. ಹೇಮಂತ್,
ಇಲ್ಲ, ಹೇಳ್ಬೇಕು ಈ ವಾರ ಬರ್ತೀನಿ.
ಅದೇ ತಗೋ. ಅದನ್ನ ಮೊದಲು ಕೊಟ್ಬಿಡು.
ಇಲ್ಲಪ್ಪ, ಇಲ್ಲ, ಮಂಗಳವಾರ ಬರ್ತೀನಿ,
ಇದೇನಾ?
ಅಲ್ಲ, ಇದನ್ನೇ ಅದನ್ನೇ ತಗೋ, ಇಲ್ಲ ನಾನು ಕೊಡ್ತೀನಿ.
ಮಂಗಳವಾರ ಬರ್ತೀನಿ ಅಂತ
ಮಧು.
ನೀನ್ ಬಂದಿರು.
ಅಂತೀನಪ್ಪ. ಯಾಕೆ ಯಾಕೋ ಬೇಜಾರಾಗ್ಬಿಟ್ಟಿದೀಯಾ? ಕಣ್ಣು ಮುಚ್ಕೊಂಡ್ ಬೇರೆ ಮಾತಾಡ್ತೀಯ.
ನೀನ್ ಬಂದಿರು, ಇಲ್ಲ ನೀನ್ ಅಲ್ಲೇ ಇರು.
ಒಂಚೂರು ಚಕ್ಕೋತ.
ಚಕ್ಕತ್ತ ಮಾತಾಡಕ್ಕೆ ಎನರ್ಜಿ ಬರುತ್ತೆ.
ಎಲ್ಲ ಅಂತ ಅಂತು.
ಹೇಳ್ತಿದ್ದಂಗೆ ಹೇಳಿದ್ರೆ.
ಅದೆಲ್ಲ ಮುಂದೆ ಯಾವ ಬರ್ತೀಯ ಮುಂದಿಲ್ಲ, ಈ ವಾರ ಮುಂದೆ ಒಂದ್ರ ಮಾತ್ರ ಮುಗಿಸ್ಬೋದು. ಹೇಳ್ದಂಗೆ ಅದೇ ರಾಗ ಹೇಳ್ಕೊಂಡು ಹೋದ್ರೆ ಅದೇ ರಿಪೀಟ್ ಆಗುತ್ತೆ.
ನನಗೆ ಯಾಕೋ ಅನ್ಸುತ್ತೆ ಇವ್ರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಫ್ಯಾನೇ ಇರಬೇಕು ಅಂತ. ಮಾಸ್.
ಈ ವಾರ ಅಂದ್ರೆ ಮುಂದಿನ ವಾರ ಅಂದ್ರೆ ಮುಂದಿನ ವಾರ.
ಅವ ಮೇಂಟೈನ್ ಮಾಡದೇ ಇದ್ರು ಅಂದ್ರೆ ಕಾಲೇಜಲ್ಲಿ ಮೇ ಬಿ ಯಾವ ಥರದಾರೆ ಇವ್ರಿಗೆ ಇಷ್ಟ ಆಗೋದು. ಮಾಸ್ ಆಗಿರ್ತಾರೆ.
ನಾನೇನು ಅಂದಿಲ್ಲವ, ನಾನೇ ಕಮಕವನ.
ಹಣ್ಣಾಗಿ ಯಾಕಂಡ್ರಿ ನೀವು ಇನ್ನೂ ಹಣ್ಣಾಗ್ಬೇಕು ಅಂತ ಇಟ್ಟಿದ್ದೀರಾ?
ನಾವು ಸ್ಟೇಟಸ್ ಹಾಕಿ ಮಕ್ಕಳಿಗೆ ಗುಡ್ ನೈಟ್ ಕಳ್ಸೋದು ಕೆಲಸ ಮಾಡೋದು.
ಓಕೋ, ಹಂಗೆ ನಿಮ್ದು ಶೆಡ್ಯೂಲ್ಗಳು ಇರ್ತವೇನು, ಈ ಟೈಮಲ್ಲಿ ಹಿಂಗೆ ಹಿಂಗೆ ಮಾಡಬೇಕು, ಸ್ಟೇಟಸ್ ಹಾಕ್ಬೇಕು ಅಂತ? ನಾಳೆ ಶುಕ್ರವಾರ, ಅದಕ್ಕೆ ಹಾಕ್ಬಿಟ್ರಾ?
ಯಾವ ಸ್ಟೇಟಸ್ ಹಾಕಿದ್ದೀರಾ ತೋರಿಸ್ರಿ.
ಹಾಂ,
ಯಾವ ಸ್ಟೇಟಸ್ ಹಾಕಿದ್ದೀರಾ 16 ತೋರಿಸ್ರಿ.
ನೋಡ್ರಿ ನಿಮ್ಮ ನಮ್ದಿಲ್ವಾ?
ಹಾ, ಎಂತಂದ್ರೆ
ನೋಡ್ರಿ ನೋಡ್ರಿ, ನಿಮ್ದಿಲ್ವಾ?
ಅಲ್ಲ ಅಲ್ಲ, ಸ್ಟೇಟಸ್ ನಮ್ದ್ರಲ್ಲಿ ನೋಡೋದಕ್ಕಿಂತ ನಿಮ್ದು ನೋಡ್ರಿ. ನಮ್ಮ ತೆಗೀರಿ, ಬರುತ್ತೆ.
ಸರಿ ಬಿಡಿ, ನೋಡೋಣ.
ನೀವು ನಮ್ಮ ಸ್ಟೇಟಸ್ಗಳು ನೋಡೋಕೆ ಟೈಮ್ ಇಲ್ಲ, ಟೈಮ್ ಇಲ್ಲ ಪಾಪ.
ಅಲ್ಲ ಕಣ್ರಿ, ನೋಡ್ತೀವಿ ಒಂದೆರಡು ಹಾಕ್ತೀರಾ, ಏಳೆ ನಾಲ್ಕೈದಕ್ಕೆ ಬರೋ ಹೊತ್ತಿಗೆ
ನಮ್ಮ ಇಷ್ಟ ಬಂದಾಗ ಹಾಕ್ತೀವಿ, ನೋಡೋ ಇಷ್ಟ ಇರೋರು ನೋಡ್ಬೋದು.
ನೋಡಿ ಹೆಂಗಿರ್ಬೇಕು ಗೊತ್ತಾ, ಯಾವಾಗಲೂ ರಸವತ್ತಾಗಿರ್ಬೇಕು.
ಹ್ಞೂ,
ಅಂದರೆ ಒಂದು ನಗು, ಒಂದು ಹೊಸ ವಿಚಾರ, ನಕ್ಕರೆ ಎಂಟರ್ಟೈನ್ಮೆಂಟ್ ಆಗಿರ್ಬೇಕು. ನೀವು ಯಾವಾಗಲೂ ದೇವರು ಆಗ್ತೀರಾ ಅಂತ ನಮಗೆ ಗೊತ್ತು. ಶನಿವಾರ ಬಂದರೆ ಶನಿ, ಇಲ್ಲ ಅಂದರೆ ಆಂಜನೇಯ, ಸೋಮವಾರ ಬಂದರೆ ಈಶ್ವರ, ಮತ್ತು ಗುಬ್ಬಿ ದೇವಸ್ಥಾನದೊಂದು ಹಾಕ್ತೀರಾ. ನಮಗೆ ನೀವು ಸ್ಟೇಟಸ್ ಏನು ಹಾಕ್ತೀರಾ ಅನ್ನೋದೇ ಗೊತ್ತಾಗ್ಬಿಟ್ಟಿದೆ.
ಏ ಕೊಳ್ತೋಗಿದ್ರಿ, ಕೊಳ್ತೋಗಿದೆ
ಹಾಂ, ಕೊಳ್ತೋ ಇಲ್ಲ ಕಣ್ರಿ, ನಾವೆಲ್ಲ ತಿಂತಿಲ್ಲ.
ಅಪ್ಪ. ಕಿಕ್ ಹೊಡಿತಿತ್ತಲ್ಲ,
ಏನಪ್ಪ
ಒಂದ್ ಸ್ವಲ್ಪ ಪಾಠ ಹೋಗಿದೆ ಅನ್ಸುತ್ತೆ ಒಳ ಕಡೆ ಸೈಡ್.
ಇಲ್ಲಪ್ಪ, ಸೇಮ್ ಹಂಗೆ ಇರೋದು.
ಚೆನ್ನಾಗಿದೆ.
ಕಿಕ್ ಕಿಕ್ ಹೊಡಿತೈತೆ ಬೇಡ
ಹಿಡೀರಿ. ಇಲ್ಲ ಕಣ್ರಿ, ಓ ತಿನ್ರಿ, ಇದು ತಿನ್ರಿ, ಹೇಳ್ತೀನಿ, ಇದು ತಿನ್ರಿ ಈ ಕಡೆ.
ಗಾಡಿ ಚೆನ್ನಾಗಿದೆ ನಿಮ್ಗೆ.
ಅಲ್ಲ ಕಣ್ರಿ, ಸೇಮ್ ನಾನು ನಂದು ಹಂಗೆ ರುಚಿ ಬರ್ತಿರೋದು.
ನಿಮ್ದು ಸ್ವಲ್ಪ ಕೊಡಿ ಬ್ರೋ.
ಇಲ್ಲ, ಇದೇ ಸ್ವಲ್ಪ ಹಂಗೆ ಇದೆ. ಇಲ್ಲ ಬಿಡ್ರಿ, ಇದು ಹಂಗೆ ಇದೆ.
ಹೌದಾ?
ಇದ್ಯಾವ್ದು ಗೊತ್ತಾ, ಆ ಸೈಡ್ ಇದೆ ಅವ್ರದ್ದು ಏನಿದೆ ಕಟ್ ಮಾಡಿದ್ನೋ ಅದ್ರ ಪಕ್ಕದ್ದೇ. ಇದು ನಾನು ಅನ್ಕೊಂಡೆ, ನಾನು ಕಟ್ಟೆ ಮಾಡಿಲ್ಲ, ಹಂಗೆ ತುಕ್ಕು ತುಕ್ಕು ಬಿತ್ತು ಬಿಡ್ರಿ.
ಬಿಡ್ರಿ. ತಿನ್ರಿ ಆರಾಮ. ಏ ಬಿಡಪ್ಪ,
ಅಯ್ಯೇ
ಏ ಎಲ್ಲ ಹೋಗಿಲ್ಲ ಕಂಡು, ಈ ಕಡೆ ಚೆನ್ನಾಗಿದೆ.
ನೀವು ತಿನ್ರಿ. ಇನ್ನೊಂದು ಇನ್ನೊಂದು ಇಸ್ಕೊ.
ಇನ್ನೊಂದ್ ದಿವಸ ತರಕ ಅವರು ಹೋಗ್ತೀವಿ, ಬರ್ರಿ.
ಬರೀನೇ ಬರೀನೇ ಹಾಕೊಂಡಿಲ್ಲ.
ಸೊ ಬರ್ರಿ, ಈ ಪಾರ್ಟ್ ತಿನ್ರಿ.
ಎಲ್ಲ ಎಲ್ಲ ಹಾಕೊಂಡು.
ಸೊ ನಿಮಗೆ ಚಕ್ಕೋತ ಇಷ್ಟ ಅಂತ ಅದಕ್ಕೆ ಕಣ್ರಿ ತಗೊಂಬಂದಿರೋದು ನಾನು.
ಚಕ್ಕೋತ ಇಷ್ಟ ಅಂತ ನೆನ್ನೆನೆ ಕೊಡ್ಬೇಕಿತ್ತು.
ನಿನ್ನೆ ಮರ್ತೋದೆ. ಬರ್ರಿ ಈಗ ಎರಡು ಪೀಸು.
ನೀವು ಬೆಲ್ಲ ರವೆ ತಂದೆ ಮರ್ತೋಗಿದ್ದೀರಾ, ಒಂದು ತಿಂಗಳಾಯ್ತು ಅಂದೆ.
ಅವು ವೇಸ್ಟ್ ಆಗಲ್ಲ, ಅವು ವೇಸ್ಟ್ ಆಗಲ್ಲ. ಬೆಲ್ಲ ರವೆ ನೆಕ್ಸ್ಟ್ ಟೈಮು
ರವೆ ಉಪ್ಪಿಟ್ಟು ಮಾಡ್ಬೋದಿತ್ತು ಅಷ್ಟೊತ್ತಿಗೆ.
ಪಾಪ ನಿಮಗೆ ಹೇಳಿದ್ರೆ ಸಾಕಿತ್ತು, ನೀವು ಮೇಡಮಿಗೆ ಕೊಟ್ಬಿಡ್ತಿದ್ರಿ.
ಅಲ್ಲ, ನಾವು ವಿನಯ್ಗೆ ಹೇಳಿದ್ರೆ ಎಲ್ಲ ಹಚ್ಕೊಟ್ಟನ್ನ.
ಏ ಹ್ಞೂ ಕಣ್ರಿ, ಇಲ್ಲೇ ಈ ಪಾರ್ಟಿಲಿ ಸ್ವಲ್ಪ ಹೋಗಿತ್ತೆ, ಬಿತ್ತಲ್ಲ ಮೇಲಿಂದ.
ಅಲ್ಲ, ವಿನಯ್ ಎಲ್ಲ ಹಚ್ಕೊಡೋಣ.
ಏ ಇಲ್ಲ, ನಾವು ಮಾಡ್ತೀವಿ ನೋಡ್ರಿ. ನೀವು ನಮ್ಮ ರೂಮಲ್ಲಿ ಒಂದು ಅಡಿಗೆ ನಳಪಾಕನೆ ಸ್ಟಾರ್ಟ್ ಮಾಡ್ತೀವಿ. ನಾನು
ಸ್ಟಾರ್ಟ್ ಮಾಡೋಣ ಬ್ರೋ.
ಅಲ್ಲ,
ಕರೆಕ್ಟ್ ಹಾಕೋಣ 100.
ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಈಗಿಲ್ಲ, ಇದ್ದಿದ್ರೆ ನಾನು ಒಬ್ಬನೇ ತಗೊಂಬರ್ತಿದ್ದೆ. ಫೈನಾನ್ಷಿಯಲಿ ಈಗ ಸ್ವಲ್ಪ ಟ್ರಬಲಲ್ಲಿ ಇದ್ದೀನಿ.
ಓಕೆ ಓಕೆ ಬ್ರೋ, ಏನಿಲ್ಲ ಅರ್ಜೆಂಟ್.
ಹಾಗಾಗಿ ಸುಮ್ಮನಿದ್ದೀನಿ. ನಾನು ಅನ್ಕೊಂಡವರ ಬೇಗನೆ ತಗೊಂಬರ್ತೀನಿ.
ನೀವು ಒಬ್ಬರೇ ಹಾಕ್ಬೇಡ್ರಿ, ಏನಾದ್ರು ಐಡಿಯಾ ಇದ್ರೆ ಹೇಳ್ರಿ, ಎಲ್ಲ ಶೇರ್ ಹಾಕೋಣ ಅದಕ್ಕೆ ಅಲ್ವಾ?
ಅದರಿಂದ ದುಡ್ಡು ಬರುತ್ತೆ.
ಹಾ, ಎಲ್ಲ ಶೇರ್ ಶೇರ್ ಹಾಕೋಣ ಎಲ್ಲ.
ನಾನು ಹೇಳ್ದ ಮಾಡಿದ್ರೆ ದುಡ್ಡು ಬರುತ್ತೆ, ಟ್ರಿಪ್ ಹೋಗ್ಬೋದು,
ದುಡ್ಡು ಬರೋದ್ ಬೇಡ ರೀ ನಮಗೆ.
ಬರುತ್ತೆ.
ಹಾ,
ನಾನು ಸುಮ್ಮನೆ ಯಾವ್ದ್ರ ಮೇಲೂ ಸುಮ್ಮನೆ ಇನ್ವೆಸ್ಟ್ ಮಾಡಲ್ಲ ನಾನು.
ಮಾರಕ್ ಕಳಿಸ್ತೀರಾ?
ಇಲ್ಲೇ ಇಡೋದು. ಈ ಅವತ್ತು ಹೇಳ್ದ ಒಳ್ಳೆ ಟೀ ಮಾಡ್ತೀರಾ ನೀವು ಹೆಂಗಿದ್ರು.
ಡ್ರೆಸ್ ಡ್ರೆಸ್ ಎಲ್ಲ ಸೆಟ್.
ಹ್ಮ್. ಏ ಹೌದು ಕಣ್ರಿ, ಈ ಭಾಗ ಆಗಿದೆ.
ಮುಂಬೈ ಚಾಯ್ವಾಲ.
ಅದಕ್ಕೆ
ಏ, ನಾವು ಒಂಚೂರು ತಿಂದ್ರೆ ನಾನು ಹೇಳ್ತೀನಿ, ಅವ್ರು ನೋಡು ಹೊಡಿತಾ ಇದಾರ.
ಇಲ್ಲ. ಏ ಇಲ್ಲ, ಆ ಪಾರ್ಟ್ ಎಲ್ಲ ಚೆನ್ನಾಗಿದೆ, ಆ ಪಾರ್ಟ್ ಎಲ್ಲ ಚೆನ್ನಾಗಿದೆ ಕಣ್ರಿ.
ಏಯ್ ಚೆನ್ನಾಗಿತ್ತು ಕಣ್ರಿ, ತಿಂದ್ ನೋಡ್ರಿ. ನಾನ್ ಕೈ ಕೂಡ ತಿಂದ್ ನೋಡಿ, ಚೆನ್ನಾಗಿದೆ.
ನಾನು ತಿನ್ನಲ್ಲ ಆ ಪಾರ್ಟ್.
ತಿಂದ್ ನೋಡಿ.
ನಂಗೂ ಅರ್ಧ ಸರಿ ಇತ್ತು, ಅರ್ಧ ಸರಿ ಇರ್ಲಿಲ್ಲ.
ನೀವು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ಬೇಕಾರೆ.
ನಾನೇ ತಿಂದೀನಿ. ಈ ಈ ಈ ಪಾರ್ಟು ಚೆನ್ನಾಗಿದೆ.
ಮತ್ತೆ ಕೆಲವೊಂದ್ ಪಾರ್ಟ್ ಹೋಗಿದೆ.
ಹ್ಮ್.
ಎಲ್ಲ ಸ್ಮೆಲ್ ಬಂದಿದೆ ಬಿಡ್ರಿ ಸುಮ್ಮನೆ.
ಸೊ ಹಣ್ಣುಗಳ್ನ ಜಾಸ್ತಿ ದಿನ ಇಡಬಾರ್ದು ಮರೆ. ಎಂತ ಒಳ್ಳೆ ಹಣ್ಣು ಹಾಳು ಮಾಡ್ಕೊಂಬಿಟ್ಟ.
ಚೆನ್ನಾಗೈತಲ್ಲ ಒಬ್ಬ ಅದು.
ಅರ್ಧ ಚೆನ್ನಾಗೈತೆ. ಆವಾಗ ಕೂಡ ನಾಳೆ ಹಾಲು ತಗೊಂಬಂದು ಜ್ಯೂಸ್ ಮಾಡ್ಬೇಕು.
ಎಲ್ಲಿ ಬ್ರೋ? ಇಲ್ಲ ನೋಡಿಲ್ಲ ಅದನ್ನ ಅವಾಗ.
ಅದರಲ್ಲಿದೆ ನೋಡಿ, ಬೀಜ ಅಲ್ಲಾಡ್ತೈತೆ ಅಂದ್ರೆ ಹಣ್ಣಾಗಿದೆ.
ಅಲಾಡ್ತಾ ಇದೆ ಬ್ರೋ.
ಹ್ಮ್.
ಅಲ್ಲ, ಒಂದ್ಸಲ ಸಿಗ್ತಾವ ಗಿಫ್ಟ್.
ಇನ್ಮೇಲೆ ಫೀಲ್ಡಿಗೆ ಹೋದಾಗ ಸುಮ್ಮನೆ ಹರ್ಕೊಂಡ್ ಬರ್ತೀರ, ಏನ್ ಸಿಗುತ್ತ ಅದು.
ಹಿಂಗೆ ಸ್ವಲ್ಪ ಅಲ್ಪ ಸ್ವಲ್ಪ ತಗೊಂಡೆ ಬಾಡಿಗೆ.
ಎಷ್ಟು ಹಣ್ಣು ವೇಸ್ಟು, ಏನ್ ಮಾಡೋದು. ಛೆ.